ವಾಲ್ ಪೇಪರ್ ಇಕ್ಕೊಂಬಿಟ್ಟವ್ರೆ ಅಂದ್ರೆ ನಾವು ಮಾತೇ ಆಡಂಗಿಲ್ಲ. ಗೈಸ್, ನಾವು ಸ್ಟೇ ಆಗಿರೋ ರೂಮ್ ನ ತೋರಿಸ್ತೀನಿ ನಿಮ್ಗೆ. ಸೊ D BoSS fan ಇವ್ರು. ನಾವು ಮಕ್ಕಳಲ್ಲ, ಒಳ್ಳೆ ಮಕ್ಕಳು. Welcome again Sachu Papu YouTube channel. So ಇವಾಗ ಸಫಾರಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಆಗಲೇ ಬೆಳಿಗ್ಗೆ ಆರು ಗಂಟೆ ಐದುವರೆಗೆ ಬಂದು ಎಬ್ಬಿಸಿದ್ದಾರೆ ಸಫಾರಿಗೆ ಹೋಗ್ಬೇಕು ಅಂತ. ಹೋಗೋರೆಲ್ಲೋ ಗೊತ್ತಿಲ್ಲ, ಆರು ಗಂಟೆ ಮೇಲೆ ಆಯ್ತಾಗಲೇ. ನಾವು ಸ್ವಲ್ಪ ಲೇಟಾಗಿ ಎದ್ವಿ. ನೋಡ ಹೋಗಿದಾರ ಏನು ಅಂತ. ಗೈಸ್, ಕಾಫಿ ವೆದರ್ ನೋಡಿ ಹೆಂಗಿದೆ, ಚಿಂದಿಯಾಗಿದೆ ವೆದರು. ಆ್ಯಕ್ಚುಲಿ ಆರು ಸಿಕ್ಸ್ ಫೈವ್ಗೆ ಔಟ್ ಆಗ್ತೀನಿ ಅಂತ ಅಂದರು, ಬಟ್ ಆರೂವರೆ ಆದರೂ ಇನ್ನೂ ಹೋಗಿಲ್ಲ. ಚೆನ್ನಾಗಿದೆ. ಸಫಾರಿ ಗಾಡಿ ವೆಯ್ಟಿಂಗ್.
Good morning.
ಹಾಂ bro, ಹಾಂ Follow ಮಾಡಿದ್ರಾ?
You are content creator. What's your I D?
ಗೈಸ್, ಸೆಲ್ಫ್ ಪ್ರಮೋಷನ್, ಸಬ್ಸ್ಕ್ರೈಬ್ ಮಾಡಿಸ್ತಾ ಇದ್ದೀನಿ. ಮೂರು ಜನ ಸಬ್ಸ್ಕ್ರೈಬರ್ಸ್. ಹಾಂ ಬ್ರೋ, ಹಾಂ ಬರ್ತಾ ಬಂದರು, ಬರ್ತಾ ಇದ್ದಾರೆ ಆಂಜಿವೆ. ಹಾಂ, ಎಷ್ಟು ಗಾಡಿ ಓಡೋದು?
This is my I D, brother.
ಒಟ್ಟಿಗೆ ಓಡ್ತೀರಾ ಬ್ರೋ? ಕಾಲ್ ಮಾಡಿ ನೋಡಿ.
ನಮಗೂ ಫಾಲೋ ಮಾಡಿ,
ಎಲ್ಲದರಲ್ಲೂ ಲೇಟು ನಮ್ಮ ಹುಡುಗರು.
ನಮಗೂ ಫಾಲೋ ಮಾಡಿ.
ಹಾಂ bro, Mohammed Ismail.
Exploring lens man.
Coffee ಚೆನ್ನಾಗಿದೆ, ಇದು ಚೆನ್ನಾಗಿರಲ್ಲ ಅಂದ್ಕೊಂಡೆ. ಸೊ ಏನು ಹೇಳ್ತಾ ಇದ್ದೆ, Safari Bolero Bolero and Thar four into four. ಯಾವುದ್ರಲ್ಲಿ ಹೋಗೋಣ? ತಾರಲ್ಲಿ ಹೋಗೋಣ ಅಥವಾ ಬೊಲೆರೋಲ್ಲಿ ಹೋಗೋಣ? ಟ್ರೆಕ್ಕಿಂಗ್ ಹೊಡ್ತಾ ಇದೀವಿ. ಬೊಲೆರೋ ಪಿಕಪ್. ಸರ್ ಹಾಯ್ ಹೇಳಿ ಹೆಂಗೆ? ಯಾಕೆ ತಾರ್ ತಗೋತೀರಾ ಲಕ್ಷಾಂತರ ರೂಪಾಯಿ ಕೊಟ್ಟು? ಒಂದು ಬೊಲೆರೋ ತಗೊಳ್ಳಿ. ಹಾ, ಹನ್ನೊಂದು ಲಕ್ಷ, ಅದು ಇಪ್ಪತ್ತು ಲಕ್ಷ, ಅದು ಇಪ್ಪತ್ತೈದು ಲಕ್ಷ, ಎರಡು ಬರುತ್ತೆ ಬೊಲೆರೋ.
ತರ ತೆಗೀರಿ.
ವಾ ವಾ ವಾ, ನೋಡು ಹೆಂಗ್ ಕಾಣುತ್ತೆ ಅಲ್ಲಿ ಸನ್ರೈಸು. Guys, sunrise super. ನೋಡು, ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ತಿಳಿ ತಂಪಲ್ಲಿ. ಗೈಸ್, ಬಾಸ್ ಸಾಂಗು ಚಕ್ರವರ್ತಿ ಮತ್ತೆ ಮಳೆ ಆಗಿದೆ ಅಂತ ಇದೆಯಲ್ಲ, ಅದು ಇಲ್ಲೇ ಅಂತ ಆಗಿರೋದು. ಗೈಸ್, ಅಂದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ದರ್ಶನ್ ಫಿಲಮ್ ಏನಾರು ಆಯ್ತು ಅಂದ್ರೆ ವೆಹಿಕಲ್ಸ್ ಜಾಸ್ತಿ ಬರುತ್ತೆ, ನೂರ್ ನೂರೈವತ್ತು ಗಾಡಿ ಬರುತ್ತೆ ಅಂತ.
ಬೇರೆಯವ್ರಿಗಾದ್ರೆ ನೂರ್ ನೂರು ನೂರೈವತ್ತು ಗಾಡಿ ಬರುತ್ತೆ, ಜನನೂ ಜಾಸ್ತಿ, ಜನ ಜಾಸ್ತಿ,
ಅಂದ್ರೆ ಅವರು ಆ ರಿಕ್ವೈರ್ಮೆಂಟ್ ಹಂಗಿರುತ್ತೆ, ಮತ್ತೆ ಜನನೂ ಹಂಗ್ ಬರ್ತಾರೆ, ಅಷ್ಟ್ ಜನಕ್ಕೆ ಕೆಲಸ ಕೊಡ್ತಾರೆ ಅಂತ.
ಅವ್ರ ಕೆಲ್ಸನೂ ಕೆಲ್ಸ.
ನೋಡಿ, boss fan, boss fan, diet fan, boss fan. Oh wow guys, ನೋಡಿ, ಜೈ ಡಿ ಬಾಸ್. ವಾಲ್ ಪೇಪರ್ ಇಕ್ಕೊಂಬಿಟ್ಟವ್ರೆ ಅಂದ್ರೆ ನಾವು ಮಾತೇ ಆಡಂಗಿಲ್ಲ. Oh my god, full extreme level ಇದೆ ಇದಂತೂ. ಬಾ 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 ಬಾ, ಫೋರ್ ವೀಲ್ ಡ್ರೈವ್ ನಿಲ್ಸ್ಬಿಟ್ಟೆ ಆಗ್ಬೇಕಲ್ಲ.
ಹ್ಮ್
ಮಚ್ಚ ಅವ್ರ ಪಕ್ಕ D BoSS ಅಭಿಮಾನಿ ಮಚ್ಚ. ವಾಲ್ ಪೇಪರ್ ತೋರ್ಸ್ಬಿಟ್ಟು ನೋಡಿ ಅಂತ ಪಕ್ಕದಲ್ಲಿ ನಿಂತ್ಕೊಂಡು ಮಾತಾಡ್ತವ್ರೆ. ನಾನ್ ಸುಮ್ನೆ ಹಿಂಗ್ ಕ್ಯಾಮ್ರಾ ಹಿಡ್ದೆ, D BoSS ಬಗ್ಗೆ ಮಾತಾಡ್ತಾ ಇದಾರೆ, ನಿಲ್ಸ್ಬಿಟ್ರು. ಏ ಬಿಡಿ ಬಿಡಿ ಅಂತ. ಅವರು ಹಂಗೆ ಅಲ್ವಾ ಕ್ಯಾಮ್ರಾ ಹಿಡಿದ್ರೆ. ಪಕ್ಕ ಅಭಿಮಾನಿ ಮಚ್ಚ.
ಹ್ಞೂ, ಇನ್ನೆಂತ ನನ್ನ ಮಕ್ಳು ಏನಕ್ಕೆ ಮಕ್ಕ ಬಂದೆ ಮತ್ತೆ ನೀನು?
ಶೂ ಹಾಕೊಂಡ್ ಬರ್ಬೇಕಿತ್ತು. ಐದ್ ಕಿಲೋಮೀಟರ್ ನಡಿಬೇಕು ಇವಾಗ.
ಹಾ,
ಹಾ, ಅವ್ರು ಹೇಳಿದ್ರಲ್ಲ
ನಮ್ಗೆ ಹೇಳಿಲ್ಲ ಮತ್ತೆ. ಲೇಟ್ ಎಷ್ಟಾಗುತ್ತೆ ಅಂದ್ಬಿಟ್ಟು ನಾನು ಶೂ ಹಾಕೋ ಬರಲಿಲ್ಲ.
ಐದ್ ಕಿಲೋಮೀಟರ್ ಹೆಂಗ್ ನಡೀತೀಯ ಚಪ್ಪಲಿಯಲ್ಲಿ?
ಹೋಗಲ್ಲ, ಬೇಡ ಬೇಡ ಬೇಡ,
ಹಾ, ಶೂ ಬಿಚ್ಕೊಡ್ಲಾ? ನೀ ಹೇಳ್ಬೇಕಾ, ಬರಿಗಾಲಲ್ಲೇ ಬರ್ತೀನಿ ನಾನು.
ಬಿಟ್ಬಿಡು ಬಿಡು.
ಸುಮ್ಮನೆ ಅದೇ ಬಾ. ಆ ಕಡೆ ಆ ಕಡೆ ನೋಡು, ಅಲ್ಲೋಡು ಅಲ್ಲೋಡು ಮಚ್ಚ, ಈ ಕಡೆ.
ಗೊತ್ತಾ? ಇಲ್ಲಿ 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 ಕಡೆ ನೋಡು, ಕಡೆ ನೋಡು.
ವಾ, ಈ ಕಡೆ ಈ ಕಡೆ ನೋಡು.
ವಾ ವಾ
ಯಾವ ಕಡೆ ಹೇಳಿದ್ರು ನೋಡ್ತಾನೆ.
ವಾ.
ಎಸ್ಟೇಟ್ಗಳು ಕಾಣುತ್ತೆ.
ಹಾ, ಆಮೇಲೆ ಅದು ಅಲ್ಲ, ಅಲ್ಲಿ ನೋಡಿ, ಅಲ್ಲಿ ನೋಡು, ಇದು ಟವರು ಮಚ್ಚ.
ಈ ಗುಡ್ಡ ದಾಟೋದ್ರೆ ಕೇರಳ, ಅದ್ಯಾವ್ದೋ
ಅಲ್ಲಿ ನಿಂತ್ಕೊಂಡು ಒಂದು ಗನ್ ಹಿಡ್ಕೊಂಬಿಟ್ಟು ವಾಚ್ ಟವರು ಫೋಟೋ ಶೂಟ್ ಮಾಡೋಣ.
ಹಾ,
ಅಲ್ಲ, ಇವನು ಇಲ್ಲಿ ಇಲ್ಲಿ ಗಂಟ ತಾರ್ ಬರಲ್ವಾ? ಇದು ಹತ್ತಲ್ವಾ?
ಅಲ್ಲೇ ಹಾಕಿಲ್ವಾ?
ಆರಾಮಾಗಿ ಹತ್ತುತ್ತೆ.
ನಡ್ಕೊಂಡು ಹೋಗ್ಬೇಕು ಅಂತಾನೆ ಅವ್ರು ಹತ್ತಿರೋದು.
ಹೌದು, ಬಟ್ ಆರಾಮಾಗಿ ಹತ್ತುತ್ತೆ ಗಾಡಿ. ನೋಡಿ, ಪ್ರತಿಧ್ವನಿ ಕೇಳಿಸುತ್ತೆ. ಸುತ್ತ ಬೆಟ್ಟ ಐತೆ ನೋಡಿ, ಅಲ್ಲಿಂದ ಹಿಡ್ದು ಇಲ್ಲಿ ಡೌನು, ಮತ್ತೆ ಅಲ್ಲೆಲ್ಲ ಬೆಟ್ಟ. ಗೈಸ್, ಇದು ಹತ್ತಬಾರ್ದು ಅಂತಾನೆ ಹಿಂಗೆ ಮಾಡೋರು ಏನೋ ಗೊತ್ತಿಲ್ಲ, ಬಟ್ ನಾವು ಟ್ರೈ ಮಾಡ್ತೀವಿ. ನಾವು ಯಾಕೆ ಬಿಡಬೇಕು? ಇಂಥವ್ರ ಸಹವಾಸ ಮಾಡಿದ್ಮೇಲೆ ಏನೋ,
ಲೋ, ಜಿಮ್ಮಲೆ ಕಣ್ಣು.
ಹಾಂ, ಇಂಥವ್ರ ಸಹವಾಸ ಮಾಡಿದ್ಮೇಲೆ ಈ ಥರ ಎಲ್ಲ ಮಾಡ್ತಾ ಇರಬೇಕು. ನಾನು ತುಂಬ ಒಳ್ಳೆ ಹುಡುಗ, ಬಟ್ ಇವರೇ ನನ್ನ ಹಾಳು ಮಾಡಿದ್ದಾರೆ.
ಹ್ಞೂ, ಹಾಳು.
ಗಲಗಲ ಅಂತಿದ್ದು ಮಚ್ಚ. ಇದೇ ಬಿದ್ದೋಗ್ಬಿಟ್ರೆ ಅಲ್ಲ, ನಮ್ಗೆ ಎಷ್ಟಾಗುತ್ತೆ ಅಷ್ಟು ಹೋಗೋಣ. ನೋಡಿ, ಏನೇನೋ ಟಾಸ್ಕು. ನಾನು ಕ್ಯಾಮ್ರಾ ಹಿಡ್ಕೊಂಡು ಹತ್ಬೇಕು ಅದಕ್ಕೆ. ಇನ್ನೂರು ಅಡಿ ಮುನ್ನೂರು ಅಡಿ ಮೇಲಿದ್ದೀವಿ ನೋಡಿ. ಎರಡ್ ಸಾವಿರ ಅಡಿ ಮೇಲಿದ್ದೀವಿ, ಎರಡ್ ಸಾವಿರ ಅಡಿ ಮೇಲಿದ್ದೀವಿ. ನಾವು ಮಕ್ಕಳಲ್ಲ, ಒಳ್ಳೆ ಮಕ್ಕಳು.
ಏ ಹುಷಾರಾಗಿ ಇಟ್ಕೊಳ್ರಿ ಕಾಲ್ಗಳು.
ಅಲ್ಲಿ ನೋಡಿ, ಅಲ್ಲಿ ಅಲ್ಲೊಂದು ಮನೆ ಕಾಣಿಸ್ತಾ ಇದೆ. ಹಾ ನೋಡಿ ನೋಡಿ, ಎಷ್ಟು ಸಖತ್ತಾಗಿದೆ ಹಳೇ ಮನೆ. ಜಿಪ್ಪು ಹಾಕೊಳಕ್ ಬರ್ತಾ ಇಲ್ಲ ಅವನಿಗೆ, ಜಿಪ್ಪು ಹಾಕ. ಏನ್ ಹುಡುಗರು, ಟ್ರಿಪ್ಪಿಗೆ ಬರ್ತೀನಿ ಅಂದ್ಬಿಟ್ಟು ಹೊಸ ಟೀ ಶರ್ಟ್ ಎಲ್ಲ ತಗೊಬಂದವನೆ ಆಯ್ತಾ. ಮ- ಹೋಗ ಹಿಂದಿನ ದಿನ ಮನೇಲಿ ಇಟ್ಬಿಟ್ಟು ಬಂದವನೆ. ಹಾ ಮಗನೇ ಅಲ್ಲ ನೀನು. ಫಸ್ಟ್ ಟೈಮ್ ಫೋಟೋ ಚೆನ್ನಾಗಿ ತೆಗ್ದಿದ್ಯಾ ಅಂತ ಹೇಳ್ಬಿಟ್ಟು ಖುಷಿ ಆಗ್ಬಿಡ್ತು ನನಗೆ. ಯಾವಾಗ ತೆಗ್ದ್ರು ನನ್ನ ಕೈ ಕಾಣಿಸ್ತಾ ಇಲ್ಲ, ಕಾಲ್ ಕಾಣಿಸ್ತಾ ಇಲ್ಲ, ನನ್ ತುಟಿ ಹಿಂಗೈತೆ ಮಚ್ಚ, ಏರ್ ಹಿಂಗೈತೆ, ಏನಾರೋ ಒಂದು ಹುಡುಕ್ತಾ ಇರ್ತಾನೆ. ಏ, ಮಚ್ಚ ಮಚ್ಚ ಬಿಡ್ಬೇಡ, ಕಂಟೆಂಟ್ ಸಿಕ್ತು, ಕಂಟೆಂಟ್
ಎಷ್ಟು ಎಷ್ಟು ಕುಂಡಿಯಲ್ಲ
ರಾಕ್ಸ್
ಮುಚ್ಕೊಂಡಿಲ್ವಾ?
ಮಚ್ಚ. ಇಲ್ಲಿ ಕುತ್ಕೋತೀನಿ, ತಳ್ಬಿಡು ಹೇಳ್ತೀನಿ. ಇಲ್ಲ ಏನಾದ್ರು ಒಂದು ಚಿಕ್ಕ ಹಾಕೊಳ್ಳೋದು ಇದ್ದಿದ್ರೆ ನಿಜವಾಗ್ಲು ಪೀಸಾಗಿ ಜಾರೋಗೋದು.
ಮತ್ತೆ
ಗೈಸ್, ಈ ಥರ ಹುಳ ನನ್ನ ಲೈಫಲ್ಲೇ ನೋಡಿಲ್ಲ ನೋಡಿ. ಫುಲ್ಲು ಒಂಥರ ಫುಲ್ ರೌಂಡ್ ಆಗ್ಬಿಡ್ತು, ಬಾಲ್ ಥರ. ನೋಡಿ ನೋಡಿ ಅಪ್ಪ, ಏನೇನು ಇರ್ತಾವಪ್ಪ ನೇಚರಲ್ಲಿ. ಗೈಸ್ ಏನಂದ್ರೆ ಇಲ್ಲಿ ಡೈರೆಕ್ಟ್ ಗಾಡಿ ಹೋಗ್ತಾ ಇತ್ತಂತೆ. ಗಾಡಿ ಹೋಗ್ಬಾರ್ದು ಅಂತಾನೆ ಇದನ್ನ ಜೆ ಸಿ ಬಿಲಿ ತೋಡಿದ್ದಾರೆ. ಎಲ್ಲ ಬಾಟ್ಲು, ಎಣ್ಣೆ ಹೊಡೆಯೋದು, ಮತ್ತೆ ಪ್ಲಾಸ್ಟಿಕ್ ಬಾಟ್ಲು ಎಲ್ಲ ಕಸ ಮಾಡ್ತಾ ಇದ್ರಂತೆ.
ಗಾಜಿನ ಬಾಟ್ಲಿ ಹೊಡೆಯೋರು ಕುಡಿಯೋರು.
ಹ್ಮ್ ಅದೆಲ್ಲ ಮಾಡ್ತಾ ಇದ್ರು ಅಂತ ಎಲ್ಲ ಕ್ಲೋಸ್ ಮಾಡಿದ್ದಾರೆ ಇವಾಗ.
ಅಲ್ಲ, ಅದಕ್ಕೆ ಅಂತಾನೆ ಒಂದ್ ಪ್ಲೇಸ್ ಇರುತ್ತೆ, ಅಲ್ಲೇ ಮಾಡಿದ್ರೆ ಬೆಟರ್.
ಹೌದಾ? ಆಮೇಲೆ ಇನ್ನೊಂದು ಕವರ್ ಗಿವರ್ ಎತ್ಕೊಂಡ್ಬಂದು ಅದ್ರಲ್ಲಿ ತುಂಬ್ಕೊಂಡು ತಗೊಂಡೋಗ್ಬಿಡ್ಬೇಕು.
ಹ್ಮ್ ತಗೊಂಡ್ ಹೋಗಲ್ಲ.
ಎಲ್ಲ ನೇಚರ್ ಮಧ್ಯೆನೇ ಬಿಸಾಕ್ಬಿಡ್ತಾರೆ ನೋಡಿ. ಇಲ್ಲೂ ಅಷ್ಟೇ ಬಾಟ್ಲುಗಳೆಲ್ಲ ಬಿಸಾಕೋರೆ. ಇದು ಬಿಯರ್ ಬಾಟ್ಲು ಇದೇ ನೀವು ಹತ್ತು ವರ್ಷ ಇಪ್ಪತ್ತು ವರ್ಷ ಆದ್ರೂ ಕರಗಲ್ಲ ಇದು.
ವಾ, ಏನ್ ಫೋರ್ಸು ಸೌಂಡು! ಆಹಾ, ಆ ಸೌಂಡು ಕೇಳಕ್ಕೇನೆ ಮಜಾ, ಒಂಥರ ಮೈ ಜುಮ್ ಅಂತದೆ ಆ ಸೌಂಡಿಗೆನೆ. ಗಾಯ್ಸ್, ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾ ಇದೀನಿ ನೋಡಿ ನಿಮ್ಗೋಸ್ಕರ. ಅಲ್ಲಿಂದ ಹಿಡಿದು ಬಿಟ್ಟು ಬಂದಿದ್ದೀನಿ ನೋಡಿ, ಎಷ್ಟ್ ಚೆನ್ನಾಗಿದೆ. ನೀಟಾಗಿ ನೋಡ್ಕೊಳ್ಳಿ, ಒಂದ್ ಸ್ಲೋಮೋದಲ್ಲೇ ತೋರಿಸ್ಬಿಡ್ತೀನಿ. ಸೂಪರ್ ಆಗಿ ಬರ್ತಾ ಇದೆ. ಇನ್ನೇನ್ ಬೇಕು ಇದಕ್ಕಿಂತ? ಸಖತ್ತಾಗಿದೆ. ಫೋರ್ಸ್ ಅಂತೂ ಅಪ್ಪ, ಒಳ್ಳೆ ಹಾಲು ಹಾಲು ಉಕ್ತಂಗ್ ಉಕ್ತಾ ಇದೆ. ಅಲ್ಲಲ್ಲ ಗಾಯ್ಸ್, ಅಲ್ಲಿ ಹೋಗಿ ಬಂದಿದ್ ನೋಡಿ ಹೆಂಗಾಯ್ತು, ಫುಲ್ಲು ಗಲೀಜು. ಸೊ ಈ ಪ್ಲೇಸ್ ಇಂದ ಹೋಗ್ತಾ ಇದೀವಿ. ಇದಾದ್ಮೇಲೆ ಇನ್ನೊಂದ್ ಪ್ಲೇಸ್ ಯಾವ್ದೋ ಇದೆ ಅಂತ ಹೇಳಿದ್ರು. ಟೈಮ್ ಆಯ್ತು, ಕರ್ಕೊಂಡು ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ, ನೋಡೋಣ. ಇಲ್ಲಿಂದ ರೆಸಾರ್ಟ್ಗೆ ಹೋಗೋಣ. ಗಾಯ್ಸ್, ನಾವಿರ್ತಕ್ಕಂತ ಒಂದು ರೆಸಾರ್ಟ್ಗೆ ಬರ್ತಾ ಇದೀವಿ ವಾಪಸ್. ಗೈಸ್, ಹ್ಮ್ ನಮ್ಮ ಹುಡ್ಗ ವಾಮಿಟ್ ಮಾಡೋನೆ ಮಜಾ.
ಜಿಗಣೆ ರಕ್ತ ಕುಡಿದ ಬಿಟ್ಟಿದೀನಿ, ಕುಡ್ ಕುಡ್ದೆ ಕಪ್ಪುಗಿದ್ ಕೆಂಪಗಾಗ್ಬಿಡೈತೆ ನೋಡ್ರಿ, ಇನ್ನ ಕುಡಿತೈತೆ.
ಕುಡಿಯುತ್ತೆ ಇನ್ನೂ ಅದು.
ಕಂಗ್ರ್ಯಾಚುಲೇಷನ್, ಮೂರ್ ತಿಂಗಳು ತಾನೇ ವಾಮಿಟ್ ಮಾಡಿದ್ಯಾ?
ಏಕೆ? ಏ ಇಲ್ಲ ಮಗಲ್ಲ, ಅದು ಹೊಟ್ಟೋಗೈತೆ.
ಅಲ್ಲ, ನಿನ್ನೆ ರಾತ್ರಿ ನಾವು
ಇಲ್ಲ ಇಲ್ಲ ಐತೆ.
ಆಯ್ತಾ?
ಬಂದಿರೋದು ಮಚ್ಚ, ನಿನ್ನೆ ರಾತ್ರಿ ನಾವು ಬಂದಿರೋದು. ನಾನು ನಿನ್ ಪಕ್ಕಕ್ಕೆ ಮಲಗಿದ್ದು.
ಹ್ಮ್
ಯಾರೇ ವಾಂತಿ ಮಾಡಿದ್ಯಾ? ಏನ್ದ್ರ ಮೇಲೆ ಮಾಡ್ಕೊಂಡು ಗಲೀಜ್ ನನ್ ಮಗನೇ. ಥೂ, ಚಪ್ಪಲಿ ಒಳಗೆಲ್ಲ ಕ್ರಾಕ್ಸ್ ಚಪ್ಪಲ್ ಇದಕ್ಕೆ ಯೂಸ್ ಮಾಡ್ತಾರಾ
ಓ ಅಲ್ಲಿ ಜನಕ್ಕೆಲ್ಲ ಬೇಜಾರಾಗ್ಬಿಟ್ಟಿರ್ತಾರೆ.
ಯಾಕೆ ಮಾಡ್ತಾ ಸಾಯ್ಲಿ.
ಕೋವಿಡ್ ರಜೆ
ಮಚ್ಚ? ನೀವ್ ಹಿಂದೆ ಕೂತಿದ್ರಲ್ಲ ಅದಕ್ಕೆ
ಒಂದ್ಸಲಿ ಬರಂಗಾಯ್ತು, ನಿಲ್ಲಿಸ್ದೆ, ಬರ್ಲಿಲ್ಲ. ಎರಡನೇ ಸಲ ಬಂದು
ಅದಕ್ಕೆ ಅಕ್ಕಪಕ್ಕ ಮಾತಾಡ್ಬಿಡ್ಬೇಕು ಅವಾಗ ಅದ್ ಕಡೆ ಕಾಣಿಸುತ್ತೆ. ನನಗೂ ಬರಂಗಾಗ್ಬಿಡುತ್ತೆ, ಅದಕ್ಕೆ ನಾನು ಡ್ರೈವರ್ನ ಮಾತಾಡ್ಸ್ಕೊಂಡ್ಬಿಡ್ತಿದ್ದೆ.
ನಾವು ಫುಲ್ ಮಾತಾಡ್ಕೊಂಡೆ ಬಂದ್ವಿ.
ಅವ್ನು ನೆಕ್ಸ್ಟ್ ಲೆವೆಲ್ ಬಿಡಪ್ಪ ಮಾತಾಡೋದ್ರಲ್ಲಿ, ನಾಚ್ಕೊಂಡಿಲ್ಲ ಅವ್ನು.
D BoSS fan.
ಬಾ ಹೋಗೋಣ.
ಫೋಟೋ ತಗೊಳ್ಳೋಣ ಬನ್ನಿ.
ಹೊಟ್ಟೆ ಎಷ್ಟೇ ಬರ್ರಿ.
ಗೈಸ್, ಇವಾಗ ರೆಸಾರ್ಟಿಗೆ ರೀಚ್ ಆದ್ವಿ. ಇವರೇ ನಮ್ಗೆ ಡ್ರೈವಿಂಗ್ ಮಾಡಿದ್ದು. ಸೊ D BoSS fan ಇವರು, ಹರೀಶ್ ಅಂತ. ತುಂಬ ಚೆನ್ನಾಗಿ ಡ್ರೈವ್ ಮಾಡಿದ್ರು, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಫ್ ರೋಡ್, ಸಕ್ಕತ್ತಾಗಿ ಓಡಿಸಿದ್ರು ಮಾತ್ರ. ನಾನು ನಿಮಗೆ ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕ್ತೀನಿ. Okay, thank you bro.
ನೀವು ಬಾಯಲ್ಲಿ ಮಾಡಿದ್ರೆ ನಾನು ಕೆಳಗಡೆ.
Guys, ಊಟ ಮಾಡೋಕ್ಕೆ ಬಂದ್ವಿ ಇವಾಗ. ಇದೆ ನೋಡಿ ಗೈಸ್, ವೈರಲ್ ಗಾರ್ಡನ್ ಸಾಲಿನಲ್ಲಿ ಲೋಕನವಾದಂತ.
ಎದ್ದು ಬೇಕಾ? ಎದ್ದು ಬೇಕಾ?
ಗೈಸ್, ನಾವು ಸ್ಟೇ ಆಗಿರೋ ರೂಮ್ನ ತೋರಿಸ್ತೀನಿ ನಿಮಗೆ. ಸೊ ರೂಮ್ ಲೈಟಾಗಿ ಜಸ್ಟ್ ಯಾವ ಥರ ಇತ್ತು ಅಂತ, ಓಕೆನಾ? ನೋಡಿ, ಸೊ ಇದು ಬಂದು ಎರಡು ಚೇರ್ ಕೊಟ್ಟಿದ್ದಾರೆ ಆ್ಯಂಡ್ ಟಿ ವಿ. ಸೊ ಚೆನ್ನಾಗಿದೆ ವಾಲು ಆ್ಯಂಡ್ ಎ ಸಿ. ಇದು balcony view. So two cot bed, ಇಲ್ಲಿ ಟೂ ಕಾಟ್ ಬೆಡ್ಡು. ಚೆನ್ನಾಗಿದೆ, ಸಿಂಪಲಾಗಿ ಒಂಥರ ಪ್ರೈವೇಟ್ ಆಗಿದೆ. ಸೊ ಮಿರರು, ಇದು ಸ್ಟೋರೇಜು. ವಾ, ಬಾತ್ರೂಮ್ ಮಾತ್ರ ಚಿಂದಿ ಆಗೈತೆ. ಸೊ ನಿಮಗೆ ಬಾಲ್ಕನಿ ವ್ಯೂ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿಂದ ಬಾಲ್ಕನಿ ವ್ಯೂ ನೋಡಿ. ಫುಲ್ಲು ಫುಲ್ ಬೆಳಗ್ಗೆ ಎಲ್ಲ ಆ್ಯಕ್ಚುಲಿ ಇಲ್ಲೆಲ್ಲ ಫುಲ್ಲು ಸ್ಮಾಗ್ ಇತ್ತು. ಸೊ ಇದೊಂದು ಇದೆ. ಸೊ ಹೇಗಿದೆ ಹೇಳಿ. ಸೊ ಇವಾಗ ಆ್ಯಕ್ಚುಲಿ ಚೆಕ್ಔಟ್ ಆಗ್ತಾ ಇದ್ವಿ, ಮುಗೀತಲ್ಲ, ಸೊ ಹೋಗೋಣ ಅಂತ. ಓಕೆ, ನಿಮ್ಗೇನಾದರೂ ರೆಸಾರ್ಟ್ ಇಷ್ಟ ಆಗಿದ್ರೆ ಬನ್ನಿ. Thank you. So guys, ಇದು ಬಂದು ಗಾರ್ಡನ್ನು ನೋಡಿ ಹೆಂಗಿದೆ ಅಂತ. ಚಿಂದಿ ಆಗಿದ್ದಾರೆ. ನೈಟ್ ಇಲ್ಲೆಲ್ಲ ಕುತ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನೋಡಿ, ಬಾಯ್ಸು ಏನೋ ಮಾಡ್ತಾವ್ರೆ. ಸೊ ಇದು ಬಂದು ಸ್ವಿಮ್ಮಿಂಗ್ ಪೂಲ್ ದೊಡ್ಡದು. ಸೊ ಇಲ್ಲಿ ಒಂದು ವಿಲ್ಲ ಇದೆ, ಇಲ್ಲೊಂದು ವಿಲ್ಲ ಇದೆ, ಇಲ್ಲೊಂದು ವಿಲ್ಲ ಇದೆ, ಇಲ್ಲೊಂದು ವಿಲ್ಲ ಇದೆ. ಆ್ಯಂಡ್ ಇದು ಬಂದು ತೊಟ್ಟಿ ಮನೆ. ಅಂದರೆ ಲೈಕ್ ಅಥೆಂಟಿಕ್ ಆಗಿ ತೊಟ್ಟಿ ಮನೆ ಯಾವ ಥರ ಇರುತ್ತೆ ಆ ಥರ ಮಾಡಿದ್ದಾರೆ. ತುಂಬ ಅದೆಲ್ಲ ಆಲ್ರೆಡಿ ಆಗಿದೆ. ಸೊ ಓಕೆ ಗೈಸ್, ಇವಾಗ ಚೆಕ್ಔಟ್ ಆಗ್ತಾ ಇದೀವಿ. ಚೆಕ್ಔಟ್ ಆಗಿ ಇಲ್ಲಿಂದ ಸೀದಾ ಬ್ಯಾಂಗ್ಳೂರ್ಗೆ ಹೋಗ್ತೀವಿ. ಹೋಗ್ಬೇಕಾದ್ರು ಒಳ್ಳೆ ವೆದರ್ ಇದೆ ಆ್ಯಕ್ಚುಲಿ. ಬಾಯ್ಸ್ ಎಲ್ಲ ಮಸ್ತಾಗಿ ರೆಡಿ ಆಗಿದ್ದಾರೆ ಫೋಟೋ ಮೂಡಲ್ಲಿ. ಹಾಂ ಹಾಂ ಜಿಲ್ಲಾ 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 ಜಿಲ್ಲಾ.
ರೇಬನ್ ನೂರು ರೂಪಾಯಿ, first quality first quality Ray-Ban ನೋಡಿ ಹೆಂಗಿದೆ. ಆಯ್ತು ಬಿಡು, ಒರಿಜಿನಲ್ಲು. ಏಯ್ ಒರಿಜಿನಲ್ ರಪ್ಪ, ಪಕ್ಕ ಹಂಡ್ರೆಡ್ ಪರ್ಸೆಂಟು. ನೋಡಿ ಅಳಿಸೋಗೈತೆ ಅಷ್ಟೇ, ಈ ಕಡೆ ಅಳ್ಸೋಗ್ಬಿಟ್ಟೈತೆ. ಸ್ಕ್ಯಾನರು, ಬಾರ್ ಕೋಡು ಅವು ಇವು ಏನೇನು ಇಲ್ಲ ಪಕ್ಕ ತೋರಿಸ್ತಾ ಇದೆ ಒರಿಜಿನಲ್ ಇದು.
ಯಾರು ಬಾರ್ಕೋಡ್ ಇದೆ ಅನ್ಕೊಂಡ್ಬಿಟ್ಟವ್ರೆ.
ಏನೋ ಒಂದು ಒಟ್ಟಿನಲ್ಲಿ ಒರಿಜಿನಲ್ಲು. ಇಲ್ಲೊಂದು ಏನೋ ನಂಬರ್ ಇದೆ, ಎಂಟು ಎರಡು ಮೂರು ಒಂದು, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ಒರಿಜಿನಲ್.
ಹ್ಮ್.
ಸಕಲೇಶ್ಪುರ ರೆಸಾರ್ಟ್ ಇಂದ ಹೊರಟು ಇವಾಗ ಶಾಂತಿಗ್ರಾಮ ಟೋಲ್ ಹತ್ರ ಇದೀವಿ. ಸೊ ಇಲ್ಲಿ ಕಾಫಿ ಟೀ ಕುಡಿಯೋಣ ಅಂತ ನಿಲ್ಸಿದ್ವಿ. ಎರಡೆರಡಿದೆ ಕಾಫಿ ಅಂಗಳ ಅಂತೆ, ಅದು ಒಂಥರ ಡಿಫ್ರೆಂಟ್ ಆಗಿದೆ. ಇಲ್ಲೊಂದಿದೆ. ಸೊ ಇಲ್ಲಿ ಕಾಫಿ ಟೀ ಕುಡಿದು ಸೀದಾ ನಮ್ಮೂರ್ಗೆ ಹೋಗ್ತೀವಿ. ನಮ್ಮೂರಲ್ಲಿ ಆ, ಅಮಾವಾಸ್ಯೆ ಹಬ್ಬ ಇದೆ, ಪಕ್ಷ ಅಂದ್ರೆ ಪಿತೃಪಕ್ಷ. ಅದನ್ನ ಮುಗಿಸ್ಕೊಂಡು ಅಲ್ಲಿಂದ ಊರ್ಗ್ ಹೋಗೋಣ ಅಂತ, ಸಾರಿ ಬೆಂಗ್ಳೂರ್ಗೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ. ನೋಡೋಣ ಎಷ್ಟೊತ್ತಾಗುತ್ತೆ ಏನು ಅಂತ.